ನಮಸ್ತೆ, ನಾನು ಡಾಕ್ಟರ್ ವಿನಯ್ ಸ್ವಾಮಿ, ಜೆ ಜೆ ಮೆಡಿಕಲ್ ಕಾಲೇಜಿನ ಮೆಡಿಸಿನ್ ಡಿಪಾರ್ಟ್ಮೆಂಟಿನ ಪ್ರೊಫೆಸರು. ಸೊ ನಾಳೆ ವರ್ಲ್ಡ್ ಡಯಾಬಿಟಿಸ್ ಡೇ ಅಂತೇಳಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಅದಕ್ಕೆ ಎಸ್ ಎಸ್ ಕೇರ್ ಟ್ರಸ್ಟ್ನವರು ಈ ಒಂದು ಎಜುಕೇಟಿವ್ ಅಭಿಯಾನ ಏನು ಶುರು ಮಾಡಿದರೆ, ಅದಕ್ಕೆ ಮೊದಲನೇದಾಗಿ ದೊಡ್ಡ ದೊಡ್ಡ ಅಭಿನಂದನೆಗಳು. ಡಯಾಬಿಟಿಸನ್ನು ಯಾವ ಥರ ಕಂಟ್ರೋಲ್ ಮಾಡ್ಕೊಂಡ್ರೆ ನಮಗೆ ಈ ಥರ ಕಾಂಪ್ಲಿಕೇಶನ್ಸ್ ಆಗೋದಿಲ್ಲ ಅನ್ನೋದನ್ನು ಗೊತ್ತಿಲ್ಲದೆ ಕಾರಣಕ್ಕೋಸ್ಕರ ಕಾಂಪ್ಲಿಕೇಶನ್ಸ್ ಹೆಚ್ಚು ಹೆಚ್ಚಾಗ್ತಾ ಇದ್ದಾವೆ. ಇದನ್ನು ತಡೆಯೋದಕ್ಕೋಸ್ಕರ ಈ ನಮ್ಮ ಇಂಟರ್ನ್ಯಾಷನಲ್ ಡಯಾಬಿಟಿಕ್ ಫೆಡರೇಷನ್ನು, ಆಮೇಲೆ World Health Organization November fourteenth ಅದನ್ನು ವರ್ಲ್ಡ್ ಡಯಾಬಿಟಿಸ್ ಡೇ ಅಂತೇಳಿ ಡಿಕ್ಲೇರ್ ಮಾಡಿ, ಡಬ್ಲ್ಯೂ ಎಚ್ ಒ ಒಂದು ಸ್ಲೋಗನ್ ಕೊಡುತ್ತೆ, ಅದೇ ಥರ ಇಂಟರ್ನ್ಯಾಷನಲ್ ಡಯಾಬಿಟಿಸ್ ಫೆಡರೇಷನ್ ಕೂಡ ಒಂದು ಸ್ಲೋಗನ್ ಕೊಡುತ್ತೆ. ಡಬ್ಲ್ಯೂ ಎಚ್ ಒದರದ್ದು "Diabetes across different life stages". ಹಿಂದೆಲ್ಲ ಅನ್ಕೊಂತಿದ್ದಂಗೆ ಬರೀ ಐವತ್ತು ವರ್ಷ ಮೇಲ್ನರಿಗೆ ಮಾತ್ರ, ನಲವತ್ತು ವರ್ಷ ಮೇಲ್ನರಿಗೆ ಮಾತ್ರ ಬರೋದಿಲ್ಲ. ಎಲ್ಲ ಮಕ್ಕಳಲ್ಲಿಂದ ಹಿಡಿದು ಮುದುಕರು ತನಕನೂ ಎಲ್ಲರಿಗೂ ಡಯಾಬಿಟಿಸ್ ಬರುತ್ತೆ. ಆಮೇಲೆ ಅವರು ಅದನ್ನು ಯಾವ ಥರ ಕಾಪಾಡ್ಕೋಬೇಕು ಅನ್ನೋ ಅರಿವನ್ನು ಕೊಡೋದಕ್ಕೋಸ್ಕರ "Diabetes across different life stages" ಅನ್ನೋದನ್ನು ಅವರು ಒಂದು ಸ್ಲೋಗನ್ ಕೊಟ್ಟಿದ್ದಾರೆ. International Diabetes Federation I D F "Diabetes at work, know more and do more" ಅಂತೇಳಿ. ಕೆಲಸ ಮಾಡೋ ಜಾಗದೊಳಗೆ ಡಯಾಬಿಟೀಸ್ ಇರೋದ್ರಿಂದ ಕೆಲವೊಂದು ನ್ಯೂನ್ಯತೆಗಳು ಆಗ್ತವೆ, ತೊಂದರೆಗಳು ಆಗ್ತವೆ. ಇದನ್ನು ತಡೆಯೋದಕ್ಕೋಸ್ಕರ "Diabetes at work, know more and do more" ಅಂತೇಳಿ ಈ ಸರಿ ಸ್ಲೋಗನ್.